ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಹಾಗೂ ಮದಕರಿ ಕಿಚ್ಚ ಸುದೀಪ್ ಪಡೆ ಬೆಂಗಳೂರು ಇವರ ವತಿಯಿಂದ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಾಲ್ಮೀಕಿ ಗುರುಪೀಠದ ಲಿಂಗೈಕ್ಯ ಗುರುಗಳಾದ ಪುಣ್ಯಾನಂದ ಪುರಿ ಸ್ವಾಮೀಜಿಯವರ ಸ್ಮರಣಾರ್ಥ ಬೊಮ್ಮದೇವರ ಅಟ್ಟಿ ನನ್ನಿವಾಳ ಕಟ್ಟೆಮನೆ ಬುಡಕಟ್ಟು ದೇವರ ಹಸುಗಳಿಗೆ ಹಿಂಡಿ ಮತ್ತು ಬೂಸ ಹಾಗೂ ಹಣ್ಣು ಹಂಪಲುಗಳನ್ನು ನೀಡಲಾಯಿತು. ಈ ಪುಣ್ಯ ಕಾರ್ಯದಲ್ಲಿ ಮಹಾಸಭಾ ಅಧ್ಯಕ್ಷರಾದ ಡಾಕ್ಟರ್ ಸಿರಿಗೆರೆ ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ ಬಾಬು, ಯುವ ಘಟಕದ ಅಧ್ಯಕ್ಷ ಅರ್ಜುನ್ ಪಾಳೇಗಾರ್, ಸಂಚಾಲಕರಾದ ಲಕ್ಷ್ಮಣ್ ಪಾಳೇಗಾರ್, ರಮೇಶ್ ಗುರುರಾಜ್, ಚಲನಚಿತ್ರ ನಿರ್ದೇಶಕರಾದ ಎಆರ್ ಸಾಯಿರಾಮ್ ದೊರೆ, ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರದ ನಾಯಕ ವಿಹಾನ್, ಧರಣಿ ಮದಕರಿ ಅಜ್ಜಪ್ಪ, ಕಿಲಾರಿಗಳಾದ ಚೆನ್ನಯ್ಯ, ಪಾಲಯ್ಯ, ಕನ್ನಯ್ಯ ಮತ್ತು ದೊರೆ ಸೂರನಾಯಕ, ದೊರೆ ನಾಗರಾಜ್, ದೊರೆ ಗಿರೀಶ್, ದೊರೆ ಅಪ್ಪಣ್ಣ, ಗೌಡ್ರು ಚೆನ್ನಯ್ಯ, ವಕೀಲರಾದ ದೊರೆ ನಾಗರಾಜ್, ದೊರೆ ಬೈಯಣ್ಣ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಕಿಲಾರಿ ಜೋಗಯ್ಯ ಇವರನ್ನ ಅಭಿನಂದಿಸಲಾಯಿತು.
ಕಣ್ಣು ಕಾಣಿಸಲ್ಲ ಅದಕ್ಕೆ.
ಕಣ್ಣು ಕಾಣಿಸಲ್ಲ ಪಾಪ.
ಹಿಡಿಯಪ್ಪ. ಈಗ ಆ ಕಡೆಯಿಂದ ಹಿಡ್ಕೊಂಬ. ಯಾರ್.